ನಾನ್ ಬೇಕಾದ್ರೆ ಹೇಳ್ತೀನಿ, ಏ ಈ ಮಿನಿಸ್ಟ್ರಿ ಏನೇ ಇದೇ ಕಾರಣ, ಇಂಥವ್ರ ಜೊತೆ ಹೀಗೆ ನಡೀತು, ಇವತ್ತು ನಡೀತಿದೆ. ಅಕಸ್ಮಾತ್ ಸ್ವಲ್ಪ ಇದಾದ್ರೆ, ಸಿನಿಮಾ ತಡ ಆದ್ರೆ ತೊಂದರೆ ಆಗುತ್ತೆ. ನೋಡಿದ್ರಿ ಹೆಣ್ಗುಷಲ್ಲ. ಆ ಕಾರಣಕ್ಕೆ ಇವತ್ತು ಹೇಳಲ್ಲ, ಫಿಲ್ಮ್ ಬಂದು ಹೋಗ್ಲಿ, ಆಮೇಲೆ ಮಾತಾಡೋಣ. ಇವತ್ತು ಇದ್ದಾರೆ ನರಬಲಿ ಕೊಡ್ತಾ ಇರೋ ದೊಡ್ಡ ದೊಡ್ಡ ಇವರು ನಾಯಕರುಗಳು ಮತ್ತು ಬಿಸ್ನೆಸ್ ಮನ್ಗಳು ಇವತ್ತು ಇದ್ದಾರೆ. ನಿಮ್ಗೆ ಬಲಿ, ಜೀವ ಬಲಿ ಅಂದ್ರೆ ಯಾಕೆ ನೀವು ಆಶ್ಚರ್ಯ ಪಡ್ತೀರಿ? ಎಷ್ಟು ಕೊಡ್ತಾ ಇಲ್ಲ? ಕುರಿ, ಕೋಳಿ, ದನ, ಇದು ಕೋಣ ಗೊತ್ತಿಲ್ಲ ನಿಮಗೆಲ್ಲ? ಎಷ್ಟು ಬರ್ತಾ ಇಲ್ಲ? ಅಲ್ಲಿ ಶ್ರೇಷ್ಠವಾದ ಬಲಿ ಯಾವುದು? ಮನುಷ್ಯ. ಸಿಂಪಲ್ ಅಲ್ಲ. ಇವತ್ತು ಅವ್ರ ಅಧಿಕಾರಕ್ಕೋಸ್ಕರ, ಸಂಪತ್ತಿಗೋಸ್ಕರ ಏನ್ ಬೇಕಾದ್ರೂ ಮಾಡ್ತಾ ಇದ್ದಾರೆ, ಎಲ್ಲ ರೀತಿ ಮಾಡ್ತಿದ್ದಾರೆ. ಹೋಮ, ಇದು ಪ್ರಾಣಿ ಬಲಿ ಇವೆಲ್ಲ ಶುರು ಮಾಡ್ತಾರೆ ಗೋಪ್ಯವಾಗಿ, ಯಾಕೆಂದ್ರೆ ಕಾನೂನು ವಿರುದ್ಧ ಇದೆಯಲ್ಲ, ಮಾಡ್ತಿದ್ದಾರೆ.
Namma Kannada Facebook ಪೇಜ್ನ ಲೈಕ್ ಮಾಡಿ, YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. For more updates click on the bell icon. Namma Kannada digital media.